ರಾಮಾಯಣದ ನಾಲ್ಕನೇ ಕಾಂಡ ಕಿಷ್ಕಿಂಧಾಕಾಂಡ ವಾನರ ರಾಜ ವಾಲಿ, ಅವನ ಸಹೋದರ ಸುಗ್ರೀವನ ನಡುವಿನ ಕಲಹ, ಹನುಮಂತನ ಭೇಟಿ ಮತ್ತು ಸೀತೆಗಾಗಿ ವಾನರ ಸೇನೆಯ ಹುಡುಕಾಟ ಇವುಗಳನ್ನು ಹೇಳುತ್ತೆ. ರಾಮನ ನೆರವಿನಿಂದ ಸುಗ್ರೀವ ತನ್ನ ಅಣ್ಣ ವಾಲಿನ ಸೋಲಿಸಿ ಕಿಷ್ಕಿಂಧಾ ಸಾಮ್ರಾಜ್ಯದ ಹಿಡಿತವನ್ನ ಮತ್ತೆ ಪಡಿತಾನೆ. ಸುಗ್ರೀವ ಸೀತೆ ಹುಡುಕಾಟಕ್ಕೆ ಸಹಾಯ ಮಾಡೋ ಭರವಸೆಯನ್ನ ಮರೆತಾಗ ಮಾಜಿ ರಾಜ ವಾಲಿಯ ಪತ್ನಿ ತಾರಾ ನೆನಪಿಸ್ತಾಳೆ. ಸುಗ್ರೀವ ವಾನರ ಸೈನ್ಯವನ್ನ ಸೀತೆಯ ಹುಡುಕಾಟಕ್ಕೆ ಭೂಮಿಯ ಎಲ್ಲಾ ಮೂಲೆಗಳಿಗೂ ಕಳಿಸ್ತಾನೆ. ಉತ್ತರ, ಪಶ್ಚಿಮ ಮತ್ತು ಪೂರ್ವ ದಿಕ್ಕಿನಿಂದ ವಾನರ ಸೇನೆ ಯಾವುದೇ ಸುದ್ದಿ ಇಲ್ಲದೆ ಹಿಂದಿರುಗ್ತವೆ. ಅಂಗದ ಮತ್ತು ಹನುಮಂತನ ನಾಯಕತ್ವದ ದಕ್ಷಿಣ ದಿಕ್ಕಿನ ಸೈನ್ಯ ಸಂಪತಿ ಅನ್ನೋ ರಣಹದ್ದು ಸೀತೆನ ಲಂಕೆಗೆ ಹೊತ್ತುಕೊಂಡು ಹೋಗಿದೆ ಅನ್ನೋ ಸುದ್ದಿ ತರ್ತಾರೆ. ರಾಮಾಯಣದ ಐದನೇ ಕಾಂಡ ಸುಂದರಕಾಂಡ ಹನುಮಂತನ ಸಾಹಸ, ದೈಹಿಕ ಶಕ್ತಿ ಮತ್ತು ಸಾಮರ್ಥ್ಯಗಳನ್ನು ವಿವರಿಸುತ್ತೆ. ಅವನು ಸಮುದ್ರ ದಾಟಿ ಲಂಕಾ ಸೇರಿ ದಾರಿಯಲ್ಲಿ ಅನೇಕ ರಾಕ್ಷಸರೊಂದಿಗೆ ಹೋರಾಡಿ ಸೀತೆ ಇರೋದನ್ನು ಕಂಡುಹಿಡಿತಾನೆ. ರಾವಣ ಸೈನಿಕರು ಅವನನ್ನು ಬಂಧಿಸಿ ರಾವಣನ ಎದುರು ತರ್ತಾರೆ. ರಾವಣನ ಜೊತೆ ಸೀತೆಯ ಬಿಡುಗಡೆ ಬಗ್ಗೆ ಮಾತನಾಡಿದಾಗ ರಾವಣ ಅವನನ್ನು ಹೀಯಾಳಿಸಿ ಅವನ ಬಾಲಕ್ಕೆ ಬೆಂಕಿ ಹಚ್ಚಿಸ್ತಾನೆ. ಅಲ್ಲಿಂದ ತಪ್ಪಿಸಿಕೊಂಡ ಹನುಮಂತ ರಾವಣನ ಕೋಟೆಗೆ, ಮರಗಳಿಗೆ, ಕಟ್ಟಡಗಳಿಗೆ ಬೆಂಕಿನ ಹರಡ್ತಾನೆ. ರಾವಣನ ಅನೇಕ ಯೋಧರನ್ನ ಕೊಲ್ತಾನೆ. ಸೀತೆಗೆ ಆಕೆಯ ಬಿಡುಗಡೆಯ ಭರವಸೆ ನೀಡಿ ಹನುಮಂತ ಸೀತೆ ಸುಳಿವಿನ ಸುದ್ದಿನ ರಾವಣನಿಗೆ ಮುಟ್ಟಿಸಲು ಕಿಷ್ಕಿಂಧೆಗೆ ಹಿಂದಿರುಗ್ತಾನೆ. ರಾಮಾಯಣದ ಆರನೇ ಕಾಂಡ ಯುದ್ಧಕಾಂಡ ತುಂಬಾ ಮುಖ್ಯವಾದದ್ದು. ರಾಮನ ಹೆಸರನ್ನ ಕೆತ್ತಿದ ನೀರಿನ ಮೇಲಿನ ತೇಲುವ ಕಲ್ಲುಗಳನ್ನು ಬಳಸಿ ರಾಮಸೇತು ನಿರ್ಮಿಸಿ ಈ ಸೇತುವೆಯ ಮೂಲಕವೇ ರಾಮನ ಸೇನೆ ಲಂಕೆ ತಲುಪುತ್ತೆ. ರಾವಣನ ಸಹೋದರ ವಿಭೀಷಣ ರಾಮನನ್ನ ಸೇರ್ಕೊಳ್ತಾನೆ. ರಾಮ ಮತ್ತು ರಾವಣನ ಸೈನ್ಯದ ನಡುವೆ ಮಹಾಯುದ್ಧ ನಡೆಯುತ್ತೆ. ಲಕ್ಷ್ಮಣ ರಾವಣನ ಮಗ ಇಂದ್ರಜಿತ್ನ ಪ್ರಬಲವಾದ ಆಯುಧದಿಂದ ಗಾಯಗೊಳ್ತಾನೆ. ಹನುಮಂತ ಲಕ್ಷ್ಮಣನ ಗುಣಪಡಿಸಲು ಬೇಕಾದ ಸಂಜೀವಿನಿಗಾಗಿ ಇಡೀ ಸುಮೇರುಪರ್ವತವನ್ನ ಲಂಕೆಗೆ ತರ್ತಾನೆ.
ರಾಮ ರಾವಣನನ್ನು ಕೊಂದಾಗ ಯುದ್ಧ ಕೊನೆಗೊಳ್ಳುತ್ತೆ. ವಿಭೀಷಣನಿಗೆ ಲಂಕಾ ಸಿಂಹಾಸನದ ಕಿರೀಟಧಾರಣೆ ಆಗುತ್ತೆ. ರಾಮನ ಆಜ್ಞೆಯ ಮೇರೆಗೆ ಸೀತೆ ತನ್ನ ಪರಿಶುದ್ಧತೆ ಸಾಬೀತುಪಡಿಸಲು ನಡೆಸಿದ ಅಗ್ನಿ ಪರೀಕ್ಷೆಯಲ್ಲಿ ಜಯ ಪಡೀತಾಳೆ. ಯುದ್ಧಕಾಂಡದ ಕೊನೆಯಲ್ಲಿ ರಾಮನ ವನವಾಸ ಮುಗಿದು ಎಲ್ಲರೂ ಸಂತಸ ಸಂಭ್ರಮಗಳಿಂದ ಅಯೋಧ್ಯೆಗೆ ಹಿಂದಿರುಗ್ತಾರೆ. ರಾಮಾಯಣದ ಏಳನೇ ಹಾಗೂ ಕೊನೆಯ ಕಾಂಡ ಉತ್ತರಕಾಂಡ ಮೂಲಕತೆಗೆ ಆಮೇಲೆ ಸೇರಿಸಿರೋದು ಅಂತಾರೆ. ಸೀತೆ ಅಗ್ನಿ ಪರೀಕ್ಷೆಯಲ್ಲಿ ಜಯಗಳಿಸಿದರೂ ಕೂಡ ಅವಳ ಬಗ್ಗೆ ರಾಜ್ಯದ ಜನಗಳ ಅಭಿಪ್ರಾಯಕ್ಕೆ ನೊಂದು ರಾಮ ಗರ್ಭಿಣಿ ಸೀತೆನ ರಾಜ್ಯದಿಂದ ಬಹಿಷ್ಕರಿಸಿದಾಗ ಕಾಡಿನ ಮಧ್ಯೆ ವಾಲ್ಮೀಕಿ ಋಷಿಯ ಆಶ್ರಮ ಸೇರ್ಕೋತಾಳೆ. ಅಲ್ಲೇ ಲವ ಮತ್ತೆ ಕುಶ ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಅವರು ವಾಲ್ಮೀಕಿ ಮಾರ್ಗದರ್ಶನದಲ್ಲಿ ಬೆಳೀತಾರೆ. ಹೀಗಿರುವಾಗ ವಾಲ್ಮೀಕಿ ರಾಮಾಯಣ ಬರೀತಾರೆ. ವಾಲ್ಮೀಕಿ ರಾಮಾಯಣವನ್ನ ಲವ ಕುಶ ರಾಮನ ಮುಂದೆ ಸಭೆಯಲ್ಲಿ ಹಾಡ್ತಾರೆ. ಸೀತೆಯ ದುಃಖದಲ್ಲಿದ್ದ ರಾಮನಿಗಾಗಿ ವಾಲ್ಮೀಕಿ ಸೀತೆನ ಪ್ರಕಟಪಡಿಸ್ತಾರೆ. ಆಮೇಲೆ ಸೀತೆ ತನ್ನ ತಾಯಿ ಭೂಮಿಯಲ್ಲಿ ಸೇರ್ಕೋತಾಳೆ. ಲವ ಕುಶ ತನ್ನ ಮುಕ್ ಮಕ್ಕಳು ಅನ್ನೋದು ರಾಮನಿಗೆ ಗೊತ್ತಾಗುತ್ತೆ. ವರ್ಷಗಳ ನಂತರ ದೇವದೂತರಿಂದ ತಾನು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶ ಪೂರ್ಣವಾಯಿತು ಅಂತ ತಿಳಿದ ರಾಮ ತನ್ನ ಸ್ವರ್ಗ ನಿವಾಸಕ್ಕೆ ಹಿಂದಿರುಗ್ತಾನೆ.